ನಮಸ್ಕಾರ, ನಾನು ಶುಭಾ. ಹಬ್ಬಗಳಿಗೆ ನಾವು ವೀಳ್ಯದೆಲೆ ತರಲೇ ತರ್ತೀವಲ್ಲ, ಒಂದು ಆರು ಎಲೆ ಇದ್ದರೆ ಸಾಕು, ಚೆನ್ನಾಗಿ ವಾಶ್ ಮಾಡ್ಕೊಬಿಡಿ. ಮತ್ತು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಬಿಟ್ಟು, ಒಂದು ವೀಳ್ಯದೆಲೆ ಹಾಕ್ಕೊತೀವಂದರೆ ಸುಣ್ಣ ಇದ್ದೇ ಇರುತ್ತಲ್ವ, ಒಂದು ಚೂರು ಸುಣ್ಣ ಹಾಕ್ಕೋಬೇಕು, ಜಾಸ್ತಿನೂ ಹಾಕ್ಕೋಬೇಡಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಒಂದಷ್ಟು ಸುಣ್ಣನೂ ಹಾಕ್ಕೊಂಡು ಒಂದು ಎರಡು ಚಿಟಿಕಿಯಷ್ಟು ನೋಡಿ, ನಿಮ್ಮ ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ಎರಡು ಚಿಟಿಕೆಯಷ್ಟು ಅರಿಶಿಣನೂ ಸೇರಿಸ್ಕೋಬೇಕು. ಇದನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಎರಡು ಚಿಟಿಕೆಯಷ್ಟು ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಂಬನ್ನಿ. ನಮ್ಮ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣ ಇದ್ದರೆ ರುಬ್ಬಲ್ಲ ಅನ್ನೋರು ಕುಟ್ಟಣಿಗೆ ಕಲ್ಲಂತೂ ಇರುತ್ತಲ್ಲ, ನಾನು ಹೇಳಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಕುಟ್ಟಣಿಗೆ ಕಲ್ಲಲ್ಲಿ ಕುಟ್ಬಿಟ್ಟು ಸ್ಟ್ರೈನರಲ್ಲಿ ಸೋದಿಸ್ಬೇಕು. ನಾನು ಮಿಕ್ಸಿ ಜಾರಲ್ಲೇ ರುಬ್ಬಿದೆ. ಒಂದು ಒಬ್ಬೊಬ್ಬ ಮಿಕ್ಸಿ ಜಾರಲ್ಲಿ ಆಗಲ್ಲ ಕಮ್ಮಿ ಇದ್ದರೆ, ಅವರು ಬೇಕಾದರೆ ಕುಟ್ಟಣಿಗೆ ಕಲ್ಲಲ್ಲಿ ಕುಟ್ಬಿಟ್ಟು ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ಮತ್ತು ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕುಂಕುಮ, ಕೆಂಪು ಕುಂಕುಮ, ಈ ಮೆರೂನ್ ಕಲರ್ ಆ ಥರ ಹಾಕ್ಕೋಬೇಡಿ, ತುಂಬ ರೆಡ್ ಕಲರ್ ಇರಬೇಕು. ಆ ಕುಂಕುಮನೇ ಬಳಸಿ, ಆವಾಗಲೇ ಚೆನ್ನಾಗಿ ಬರೋದು. ನೋಡಿ, ಕುಂಕುಮನ ಹಾಕಿ ಮಿಕ್ಸ್ ಮಾಡಿದೆ. ಇವಾಗ ಬಟ್ಸಲ್ಲಿ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೋಬೋದು. ನಮಗೆ ಹಬ್ಬಗಳಿಗೆ mehendi ಹಾಕ್ಕೊಳ್ಳೋಕೆ ಟೈಮ್ ಇಲ್ಲ, ಇಲ್ಲ ಮಕ್ಕಳಿಗೆ ಡ್ಯಾನ್ಸ್ ಕಾಂಪಿಟೇಷನ್ ಇದೆ, ಅವ್ರಿಗೂ ಹಬ್ಬಗಳಿಗೆ ನಾವು mehendi ಹಚ್ತೀವಿ, mehendi ಹಚ್ಚೋಕ್ಕೆ ಟೈಮ್ ಇಲ್ಲ, ಕೋನ್ ಹಾಕ್ಕೊಳ್ಳೋಕೆ ಟೈಮ್ ಇಲ್ಲ, ಅದು ಮಕ್ಕಳು ಟೂ ಅವರ್ಸ್ ಕೂತ್ಕೊಳ್ಳೋದು ಇಲ್ಲ ಹಚ್ಕೊಂಡಿದ್ದಾರೆ ಅಂತಂದರೆ, ಇದಾದರೆ ಎರಡೇ ಎರಡು ನಿಮಿಷ ಸಾಕು, ನಿಮಗೆ ಡ್ರೈ ಆಗೋಗುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ನನಗೆ ಬರೋ ಡಿಸೈನ್ ತೋರಿಸಿದ್ದೀನಿ. ನೀವು ಇನ್ನೂ ಬೇಕಾದರೆ ಬೇರೆ ಬೇರೆ ಡಿಸೈನ್ಸು ಪೆನ್ನಲ್ಲಿ ಫಸ್ಟೇ ಬರ್ಕೊಬಿಡಿ, ಮತ್ತು ನಿಮಗೆ ಹೆಂಗೆ ಬೇಕೋ ಹಂಗೆ ಅದ್ರ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಎರಡು ನಿಮಿಷ ಆದಮೇಲೆ ನಾನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡೇ ಎರಡು ನಿಮಿಷ ಸಾಕು. ಬೇಕಾದರೆ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದಂತೂ ಮರಿಲೇಬೇಡಿ. ಹುರ್ಗಡ್ಲೆ ನಾವು ಪ್ಯಾಕೆಟ್ ಓಪನ್ ಮಾಡಿಬಿಟ್ಟು ಬಾಕ್ಸಿಗೆ ಸೇರಿಸಿದ್ದು ಎರಡು ಮೂರು ದಿನಕ್ಕೆ, ಇವಾಗ ತುಂಬ ಚಳಿ ಇದೆಯಲ್ವ, ಗರಿಗರಿಯಾಗೆ ಇರಲ್ಲ, ಮೆತ್ತಗಾಗ್ಬಿಟ್ಟಿರುತ್ತೆ. ನೀವೇನು ಮಾಡಬೇಕಂದ್ರೆ ಅದೇ ಪ್ಯಾಕೆಟ್ನು ಮುಚ್ಚಳ ಕರೆಕ್ಟಾಗಿ ಕಟ್ ಮಾಡ್ಕೊಬಿಡಬೇಕು. ಅದನ್ನು ಹಾಕ್ಬಿಟ್ಟು ಮುಚ್ಚಳ ಹಾಕಿದ್ದೀರಂದರೆ ಒಂದು ಸ್ವಲ್ಪ ಕೂಡ ಗಾಳಿ ಒಳಗೋಗಲ್ಲ, ಗರಿಗರಿಯಾಗೇ ಇರುತ್ತೆ. ಟ್ರೈ ಮಾಡಿ. ಎಕ್ಸ್ಪೈರ್ ಆಗಿರೋ ಒಂದು ಟ್ಯಾಬ್ಲೆಟ್ ತಗೊಂಡು, ಯಾವುದೇ ಟ್ಯಾಬ್ಲೆಟ್ ಆಗಲಿ ಬಿಡಿ, ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಬಿಡಿ. ಮತ್ತು ನೀವು ರೈಸು ಸ್ವಲ್ಪ ಉಳಿದಿರೋ ರೈಸ್ ಇದ್ದರೆ ಸ್ವಲ್ಪ ಅದರೊಳಗೆ ಈ ಟ್ಯಾಬ್ಲೆಟು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳು ಮಾಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಉಂಡೆ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಮನೆಯಲ್ಲಿ ಜಿರಳೆಗಳು ತುಂಬ ಜಾಸ್ತಿ ಇದೆ, ಎಲ್ಲೆಲ್ಲಿ ಓಡಾಡುತ್ತೆ ನಿಮ್ಗೆ ಗೊತ್ತಿರುತ್ತೆ, ಬೀರು ಹತ್ರ, ಸಿಂಕ್ ಹತ್ರ ಅಲ್ಲೆಲ್ಲ ಈ ಉಂಡೆ ಇಟ್ಬಿಡಬೇಕು, ಜಿರಳೆ ಬರಲ್ಲ. ಇಲಿನೂ ಅಷ್ಟೇ ಗಿಡಗಳ ಹತ್ರ ತುಂಬ ಓಡಾಡುತ್ತೆ, ಮನೆ ಬಾಗ್ಲ ಹತ್ರ ಓಡಾಡುತ್ತಲ್ವ, ಅಲ್ಲೆಲ್ಲ ಇಲಿಗಳು ಬರಬಾರ್ದು ಅಂತಂದರೆ ಈ ಉಂಡೆನ ಇಟ್ಬಿಟ್ಟು ಅವು ತಿಂದ್ಬಿಟ್ಟು ಉಸಿರು ಕಟ್ಟಂಗೆ ಆಗ್ಬಿಡುತ್ತೆ, ಮನೆಯಿಂದ ಆಚೆ ಹೊಟ್ಟೋಗುತ್ತೆ. ನೋಡಿ, ನಾನು ನಮ್ಮ ಗಿಡಗಳ ಹತ್ರ ಎಲ್ಲ ಹಾಕ್ತಾಯಿದ್ದೀನಿ, ಇಲ್ಲಿಂದ ಇಲಿ ಬರುತ್ತೆ. ಅದರಿಂದ ನಿಮ್ಗೆ ಎಲ್ಲೆಲ್ಲಿ ಬರುತ್ತೋ ನೀವೆಲ್ಲ ಆ ಉಂಡೆನ ಹಾಕ್ಕೋಬೋದು. ನಾವು ಈರುಳ್ಳಿ ದಿನಾ ಬಳಸ್ತಾ ಇರ್ತೀವಿ, ಆದರೆ ಈರುಳ್ಳಿ ಸಿಪ್ಪೆನ ಬಿಸಾಕ್ಬಿಡ್ತೀವಲ್ಲ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ನನಗೆ ಒಂದೇ ಒಂದು ಈರುಳ್ಳಿ ಬೇಕು. ಈರುಳ್ಳಿ ಸಿಪ್ಪೆ ತೆಗೆದುಬಿಟ್ಟು ನೀವು ಒಂದು ಲೀಟ್ರ್ ನೀರು ತಗೊಂಡು ಅದರೊಳಗಡೆಗೆ ಈ ಸಿಪ್ಪೆ ಹಾಕ್ಬಿಡಬೇಕು.
ಮತ್ತು ಓವರ್ ನೈಟ್ ಬಿಡಬೇಕು. ಇಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ಒನ್ ಅವರ್ ಬೇಕಾದರೂ ಬಿಡ್ಬೋದು. ರಾತ್ರಿ ಹೊತ್ತು ನೀವು ಯಾವುದೇ ರೆಸಿಪಿ ಮಾಡುವಾಗ ಈರುಳ್ಳಿ ಬಳಸಿದರೆ ಆ ಸಿಪ್ಪೆನ ಬೇಕಾದರೆ ನೀರಲ್ಲಿ ಹಾಕಿ ಓವರ್ ನೈಟ್ ಬಿಡಿ. ನಾನು ಒಂದು ಒನ್ ಅವರ್ ಬಿಟ್ಟಿದ್ದೆ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಬಣ್ಣ ಕಲರ್ ಚೇಂಜ್ ಆಗಿದೆ. ಇದನ್ನು ಇವಾಗ ಗ್ಯಾಸ್ ಮೇಲೆ ಇಟ್ಬಿಟ್ಟು ಕಲಾಂಜಿ ಬ್ಲ್ಯಾಕ್ ಜೀರಾ ಅಂತ ಕರೀತಾರೆ, ಇದು ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಟೀ ಪುಡಿ ಒನ್ ಟೇಬಲ್ ಸ್ಪೂನ್, ಯಾವುದೇ ಬ್ರ್ಯಾಂಡ್ ಆಗಲಿ ಬಿಡಿ, ನಿಮ್ಮ ಮನೆಯಲ್ಲಿರೋದನ್ನು ನೀವು ಬಳಸ್ಕೋಬೋದು. ಚೆನ್ನಾಗಿ ಕುದಿ ಬರ್ತಾಯಿದೆ. ಇವಾಗ ಇದನ್ನು ಹಿಂಗೆ ತಣ್ಣಗಾಗಕ್ಕೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ಸ್ಟ್ರೈನರಲ್ಲಿ ಸೋದಿಸ್ಬಿಡ್ಬೇಕು. ಈ ನೀರನ್ನು ನೀವು ಇವಾಗ ಒಬ್ಬೊಬ್ಬರಿಗೆ ಚಿಕ್ಕ ವಯಸ್ಸಿಗೆ ವೈಟ್ ಹೇರ್ಸ್ ಬಂದುಬಿಡ್ತಾ ಇದೆ ಮತ್ತು ತುಂಬ ಹೇರ್ ಫಾಲ್ ಇದೆ ನಮಗೆ ಅನ್ನೋರು ಈ ನೀರನ್ನ ಅಪ್ಲೈ ಮಾಡ್ಕೋಬೇಕು. ನಿಮ್ಮ ಹೇರ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಡಬೇಕು. ಒನ್ ಅವರ್ ಆದಮೇಲೆ ತಣ್ಣೀರಲ್ಲಿ ಹೇರ್ ವಾಶ್ ಮಾಡ್ಕೋಬೇಕು. ಯಾವುದೇ ಶಾಂಪೂ ಬಳಸಬಾರ್ದು. ನೆಕ್ಸ್ಟ್ ಡೇ ಬೇಕಾದರೆ ನೀವು ಶಾಂಪೂ ಬಳಸ್ಬೋದು. ಈ ಥರ ನೀವು ವಾರಕ್ಕೆ ಎರಡು ಟೈಮ್ ಮಾಡಿಕೊಂಡು ಬಂದರೆ ಕ್ರಮೇಣ ಏನಾಗುತ್ತೆ, ನಿಮ್ಮ ವೈಟ್ ಹೇರ್ಸು ಕಮ್ಮಿ ಆಗುತ್ತೆ. ಮತ್ತು ಹೇರ್ ಫಾಲ್ ಆಗ್ತಾಯಿದೆ, ತುಂಬಾ ಕೂದಲು ಉದುರ್ತಾ ಇದೆ ನಮಗೆ ಅನ್ನೋದು ಕೂಡ ಕ್ರಮೇಣ ಕಮ್ಮಿ ಆಗುತ್ತೆ. ಈ ಹೋಮ್ ರೆಮಿಡಿಗಳೆಲ್ಲ ಒಂದೇ ಸತಿ ಕೆಲಸ ಮಾಡಲ್ಲ, ನೀವು ಮಾಡಿಕೊಂಡು ಬಂದರೆ ನಿಧಾನವಾಗಿ ಇದು ಕೆಲಸ ಮಾಡುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.